ಚೆನ್ನಾಗಿ ಬಿಟ್ಟಿದೆ ಅಲ್ಲ ಫ್ರೆಂಡ್ಸ್? ನೋಡಿ, ದೊಡ್ಡ ಪತ್ರೆ ನಮ್ಮನೆಯಲ್ಲೇ ಟೆರೆಸ್ನಲ್ಲಿ ಬಿಟ್ಟಿರೋದು. ಎರಡು ಗಿಡ ಇತ್ತು, ಒಣಗೋಗಿತ್ತು. ಏನು ಹಾಕಿದ್ರಮ್ಮ ಇದಕ್ಕೆ?
ಅದು ಇದ್ರದ್ದು ಹೊಂಗೆ ಬೀಜ, ಹೊಂಗೆ ಹೂವು.
ಹೊಂಗೆ ಹೂವು ಹಾಕಿದ್ರೆ, ನಾನು ಒಂದು ಸತಿ ವಿಡಿಯೋದಲ್ಲಿ ಹೇಳಿದ್ದೆ, ಹೊಂಗೆ ಮರದ ಹೂವುಗಳನ್ನ ಹಾಕಿದ್ರೆ ಗಿಡಗಳು ತುಂಬ ಚೆನ್ನಾಗಿ ಬೆಳೆಯುತ್ತೆ ಅಂತ. ನೋಡಿ, ಅದನ್ನು ಹಾಕಿದ ತಕ್ಷಣ ಒಂದು ಫಿಫ್ಟೀನ್ ಡೇಸ್ನಲ್ಲೇ ಎಷ್ಟು ಚೆನ್ನಾಗಿ ಬೆಳೆದಿದೆ. ದೊಡ್ಡ ಪತ್ರೆ ಸೊಪ್ಪು ಇದು ಸ್ಕಿನ್ಗೆ ತುಂಬ ಒಳ್ಳೆಯದು. ಇದರಿಂದ ತಂಬೂಳಿ ಮಾಡ್ಬೋದು ಮತ್ತು ಚಟ್ನಿ ಎಲ್ಲ ಮಾಡ್ಬೋದು. ನಾನು ಇದ್ರದ್ದು ಬಜ್ಜಿದು ವಿಡಿಯೋ ಲಾಂಗ್ ಬ್ಯಾಕೆ ಹಾಕಿದ್ದೆ.
ಚಟ್ನಿ ಚಟ್ನಿ ಥರ.
ಹ್ಞೂ, ಚಟ್ನಿ ಥರ. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ತಿರ್ಗಾ ಕಿತ್ಕೊತಾ ಇದ್ದೀವಿ. ಮುಟ್ಟಿದ್ರೇ ಘಮ ಘಮ ಅಂತ ವಾಸನೆ ಬರ್ತಾ ಇದೆ. ನೋಡಿ, ಕಟ್ ಮಾಡಿದ್ರೆ ಗೊತ್ತಾಗುತ್ತೆ. ಇದು ಆಲ್ಮೋಸ್ಟ್ ಸ್ವಲ್ಪ ಎಲೋವೆರಾ ಥರನೇ ಒಳಗಡೆ ಎಲ್ಲ ಇದು ಇರುತ್ತೆ. ಇದು ರಸ ತುಂಬ ಒಳ್ಳೆಯದು, ಘಮ್ಮಂತ ಸ್ಮೆಲ್ ಬರ್ತಾ ಇದೆ. ಇದ್ರದ್ದು ರಸ ತುಂಬ ಒಳ್ಳೆಯದು ಸ್ಕಿನ್ನಿಗೆ. ಅಕಸ್ಮಾತ್ ಏನಾದರೂ ಗಾಯ ಆಗಿದರೆ, ಗಾಯ ಅಂದರೆ ಕಟ್ಟಾಗಿ ಬ್ಲಡ್ ಬರೋ ಗಾಯ ಅಲ್ಲ, ಜಸ್ಟ್ ಈ ಗುಳ್ಳೆಗಳು ಮತ್ತು ಗುಳ್ಳೆ ಮಾರ್ಕ್ ಎಲ್ಲ ಇದ್ದರೆ ಇದನ್ನು ಎಲೆನ ಬರೀ ಜಸ್ಟ್ ಎಲೆನ ಕಟ್ ಮಾಡಿ, ಹಾಂ ಅರ್ಶಿಣದಲ್ಲಿ ರುಬ್ಬಬೇಕಾ?
ರುಬ್ಬಿ, ಅರ್ಶಿಣದಲ್ಲಿ ರುಬ್ಬಿ. ಅರ್ಶಿಣದಲ್ಲಿ ರುಬ್ಬಿ.
ಅರ್ಶಿಣದಲ್ಲಿ ರುಬ್ಬಿ ಆ ಪ್ಲೇಸ್ಗೆ ಅಪ್ಲೈ ಮಾಡಿದ್ರೆ ಎರಡು ದಿನದಲ್ಲೇ ಹೊರಟೋಗುತ್ತೆ. ಸೊ ಇದರಲ್ಲಿ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ ಇದ್ರದ್ದು ಚಟ್ನಿ. ಸೊ ಅದರದ್ದು ವಿಡಿಯೋ ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟೊಂದು ಬಿಟ್ಟಿದೆ. ಕಟ್ ಮಾಡ್ಲಮ್ಮ ನಾನು?
ಬೇಡ.
ನೋಡಿ, ಇಲ್ಲೊಂದು ಗಿಡ ಇದೆ ಮತ್ತು ಇಲ್ಲೊಂದು ಗಿಡ ಇದೆ, ಈ ಕಡೆ ಇಲ್ಲೊಂದು ಗಿಡ ಇದೆ. ಇದನ್ನು ಇವಾಗ ಎಲೆಗಳನ್ನ ಕಟ್ ಮಾಡ್ಕೊಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಎಷ್ಟು ಸ್ಮೆಲ್ ಘಮ ಘಮ ಅಂತ ಸುವಾಸನೆ ಬರ್ತಾ ಇದೆ ಅಂದರೆ ನನ್ನ ಕೈ ಬೆರಳೆಲ್ಲ ಘಮ್ ಅಂತ ವಾಸನೆ ಬರ್ತಾ ಇದೆ. ಬೆಳಗ್ಗೆ ಬೆಳಗ್ಗೆ ಐಸ್ ಕ್ರೀಮ್ ತಿಂತಾ ಇದೀಯಾ?
ಬಾ ನಿಮಿಷ ಹಿಡ್ಕೊ.
ಅಚ್ಚು, ಅದು ಬಾಣಲಿ ಅಂತ ಇಟ್ಕೋ, ಇಲ್ಲಿ ಕೆಳಗಡೆ ಇಟ್ಬಿಡಿ ಹೋಗಲಿ.
ಬಿಡು, ಹೋಗ್ಲಿ, ತಿಂತಾರೆ. ಕೆಳಗಡೆ ಇಟ್ಬಿಟ್ರೆ ನೀವು ಇದಾಗಲ್ಲ, ಕಾಣಿಸಲ್ಲ.
ಇದು ನೋಡೋಕೆ ಇಷ್ಟೊಂದು ಕ್ವಾಂಟಿಟಿ ಕಾಣಿಸುತ್ತೆ. ಇದನ್ನು ತೊಳೆದು ನಾವು ಒಲೆ ಮೇಲೆ ಫ್ರೈ ಮಾಡಿದ್ರೆ ಎಲೆಗಳನ್ನ ಫುಲ್ ಕಮ್ಮಿ ಆಗೋಗುತ್ತೆ, ಇಷ್ಟೇ ಇಷ್ಟ ಆಗುತ್ತೆ. ಇಷ್ಟೊಂದಿತ್ತು, ಇವಾಗ ನೋಡಿದ್ರೆ ಇಷ್ಟೇ ಇಷ್ಟು ಕಾಣಿಸ್ತಾ ಇದೆ ಅಂತ ಅನಿಸುತ್ತೆ. ಬೆಳಗ್ಗೆ ಇವಾಗ ಒಂಬತ್ತೂವರೆ. ನೋಡಿ ಬಿಸಿಲು ಎಷ್ಟಿದೆ.
ಇದು ಕಟ್ ಮಾಡಿದಷ್ಟು ಗಿಡ ಚೆನ್ನಾಗಿ ಬೆಳೆಯುತ್ತೆ.
ಹೌದಾ? ಹಾಂ.
ಅದಕ್ಕೆ ಫುಲ್ ಎಲ್ಲ ತೆಗೆದುಬಿಡ್ತೀನಿ ಇವಾಗ.
ಓ, ಎಲ್ಲ ಒಂದು ಎಲೆ ಬಿಡ್ದಂಗೆ ಕಿತ್ಕೊಂಡ್ಬಿಡ್ತೀರಾ?
ಎಲ್ಲ ಕಿತ್ಕೊಂಡ್ಬಿಡ್ತೀನಿ ಅದನ್ನು.
ಓಕೆ,
ಅವಾಗ ಮತ್ತೆ ಚಿಗುರ್ಕೊಳ್ಳುತ್ತೆ.
ಹಾಂ, ಇಟ್ಕೊತೀನಿ.
ನೀನೇ ಒಂಚೂರು ಇಟ್ಟು ಇಟ್ಕೊಳ್ಳಿ, ಎಡಗೈನಲ್ಲಿ ಆಗಲ್ವಾ?
ಹ್ಞೂ, ಇಟ್ಕೊತೀನಿ ಇಟ್ಕೊತೀನಿ ಕೊಡಿ ಇಲ್ಲಿ. ಫ್ರೆಂಡ್ಸ್ ನೋಡಿ, ನಿಮ್ಮನೆಯಲ್ಲೂ ಈ ಗಿಡನ ಹಾಕಿ ತುಂಬ ಒಳ್ಳೇದಿದು. ಜಸ್ಟ್ ಹಾಗೆ ಒಂದು ಎರಡು ಎಲೆ ಕಿತ್ಕೊಂಡು ಡೈಲಿ ತಿಂದ್ರೂ ಅಷ್ಟೇ ಸ್ಕಿನ್ಗೆ ತುಂಬ ಒಳ್ಳೆಯದು, ಮುಖದಲ್ಲಿ ಗ್ಲೋ ಬರುತ್ತೆ.
ಸ್ಕಿನ್ನಿಗೆ ತುಂಬ ಒಳ್ಳೆಯದು.
ಮೆಡಿಸಿನಲ್ ಪ್ರಾಪರ್ಟೀಸ್ ತುಂಬ ಇರುತ್ತೆ ಇದರಲ್ಲಿ.
ಅಲರ್ಜಿ.
ಹ್ಞೂ, ಅಲರ್ಜಿ, ಮುಖ್ಯವಾಗಿ ಅಲರ್ಜಿ, ನೆವೆ, ಈ ಥರ ಪ್ರಾಬ್ಲಮ್ಸ್ಗಳೆಲ್ಲ ಬೇಗ ಕಮ್ಮಿ ಆಗುತ್ತೆ.
ಅಲರ್ಜಿ ಮತ್ತು ನೆವೆ ಇರುವಂಥ ಜಾಗಗಳಲ್ಲಿ ಇದನ್ನು ಜಸ್ಟ್ ಈ ಎಲೆನ ಕಟ್ ಮಾಡಿ ಉಜ್ಜಿದ್ರೂ ಅಷ್ಟೇ ತುಂಬ ಬೆನಿಫಿಟ್ ಇದೆ.
ಅರಿಶಿಣದಲ್ಲಿ ರುಬ್ಬಿ ಮಿಕ್ಸಿನಲ್ಲಿ ಹಾಕಿ ಆವಾಗ ಅದು ಕೆಲಸ ಮಾಡುತ್ತೆ.
ಹಾಂ ಹಾಂ ಕೊಡಿ ಇಲ್ಲಿ ಬಾಣಲಿ ಇಟ್ಕೊತೀನಿ, ಭಾರ ಆಯ್ತು ಅದಕ್ಕೆ ಕೆಳಗಡೆ ಇಟ್ಟೆ.
ಹಾಯ್
ಭಾರ ಇಲ್ಲ, ಅದು ಫುಲ್ ಕಟ್ ಮಾಡೋಕ್ಕಾಗಲ್ಲ.
ನಿವೀಕ್ಷಾ ನನ್ನ ವೀಡಿಯೋಸಲ್ಲಿ ಅವಳೇ ಬಂದು ಮಾತಾಡ್ತಾಳೆ. ಹೇಳು.
ಹಾಯ್.
ಹಾಯ್. ಬೆಳಗ್ಗೆ ಬೆಳಗ್ಗೆ ಯಾರಾದರೂ ಐಸ್ ಕ್ರೀಮ್ ತಿಂತಾರಾ?
ಹ್ಞೂ,
ಹ್ಞೂ ಯಾಕೆ ಯಾವಾಗಲೂ ಚಾಕ್ಲೇಟ್ ಫ್ಲೇವರೇ ತೊಗೊಳೋದು ನೀನು?
ನಂಗೆ ಇಷ್ಟ ಅದು.
ಅದೇ ಇಷ್ಟನಾ? ಎಲ್ಲ ಫ್ಲೇವರು ತಿನ್ನಬೇಕು.
ನನ್ನ ನನ್ನ ಬರ್ಡೇ ಕೇಕ್ ಬೇರೆ ತಿಂತೀನಿ.
ಬರ್ಡೇ ಕೇಕ್ ಬೇರೆ ತೊಗೊತೀಯಾ? ಇವಳಿಗೂ ಕೊಡಮ್ಮ ಈ ಬಜ್ಜಿ, ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ, ತಿನ್ನಬೇಕು ಅವಳು.
ನೀನು ತಿನ್ಬೇಕು ನಿವೀಕ್ಷಾ ಇದೆಲ್ಲನೂ. ನೋಡು ಈ ಎಲೆ ಎಷ್ಟು ಚೆನ್ನಾಗಿದೆ, ಸ್ಮೆಲ್ ಮಾಡಿ ನೋಡು.
ತಿಂತಾಳೆ, ಎಲೆ ಎಲೆನೇ ತಿಂತಾಳೆ, ಅವಳಿಗೆ ಇಷ್ಟ ಅವಳಿಗೆ.
ಹಾಂ ಹೌದಾ? ನೋಡಿ ಕಟ್ ಮಾಡ್ತಾ ಇದ್ದಾರೆ ನಮ್ಮಮ್ಮ ಬೆಳಗ್ಗೆನೆ. ಇನ್ನು ಇವಾಗ ತಾನೇ ಸ್ನಾನ ಆಯಿತು, ಟಿಫನ್ ಇನ್ನೂ ಇಲ್ಲ, ಪೂಜೆ ಮಾಡಬೇಕು. ಇವತ್ತೇ ಮಾಡ್ತೀರಾ ಇದು?
ಹ್ಞೂ, ಕಿತ್ತ ತಕ್ಷಣ ಮಾಡಬೇಕು. ಇದು ಇಟ್ಬಿಟ್ರೆ ನೀರು ಕುಡಿದ್ಬಿಟ್ಟು, ನೀರು ಕುಡ್ದು ಫ್ರಿಜ್ಜಲ್ಲಿ ಇಡಬಾರ್ದು.
ಹಾಂ ಹಾಂ ಇಟ್ಬಿಟ್ರೆ ಎಲ್ಲ ಒಂಥರ ಬಾಡೋದಂಗೆ ಆಗುತ್ತೆ. ಹೌದು.
ಫ್ರಿಜ್ಜಲ್ಲಿ ಇಟ್ಟರೆ ನೀರು ಕುಡಿದ್ಬಿಟ್ಟು ಚೆನ್ನಾಗಿರಲ್ಲ, ಎಲೆ ಎಲ್ಲ ಉದುರೋಗ್ಬಿಡುತ್ತೆ.
ಹಾಂ ಫ್ರಿಜ್ಜಲ್ಲಿ ಒಂದು ಸತಿ ಇಟ್ಟಿದ್ವಿ ಫ್ರೆಂಡ್ಸ್, ಇದು ಒಂಥರ ನೀರು ಕುಡ್ದಂಗೆ ಆಗ್ಬಿಡುತ್ತೆ.
ಇಡಬಾರ್ದು, ಫ್ರಿಜ್ಜಲ್ಲಿ ಇಡಬಾರ್ದು.
ಹೌದು, ಫ್ರಿಜ್ಜಲ್ಲಿ ಇಡಬಾರ್ದು, ಕಿತ್ತಿದ ತಕ್ಷಣವೇ ಫ್ರೆಶ್ಶಾಗೇ ಮಾಡಬೇಕು. ಜಾಸ್ತಿ ದಿನ ಕಿತ್ತ ಮೇಲೆ ಇಡೋಕ್ಕಾಗೋದಿಲ್ಲ ಇದು. ಬೇರೆ ಸೊಪ್ಪುಗಳ ಥರ ಫ್ರಿಜ್ಜಲ್ಲೆಲ್ಲ ಇಡೋಕ್ಕಾಗಲ್ಲ. ಇನ್ನೂ ಎಷ್ಟೊಂದಿದೆ ನೋಡಿ ಕಟ್ ಮಾಡ್ತಾಯಿದ್ರೆ.
ಅದೇನೇ ಕಡ್ಡಿ ಮಾಡಿಬಿಡೋಣ ಅಂತ ಇದ್ದೀನಿ, ಅದು ಆಗ್ತಾಯಿಲ್ಲ.
ಎಳೆದಾಗಿದ್ದರೆ ಕಡ್ಡಿನೂ ಕಿತ್ಕೊಳ್ಳಿ.
ಕಡ್ಡಿನೂ ಕಿತ್ತಿದ್ದೀನಿ.
ನೋಡಿ ಇನ್ನು ಇಲ್ಲಿ ಬೇರೆ ಕಿತ್ಕೊಬೇಕು. ಇದು ಫುಲ್ ಜಾಸ್ತಿನೇ ಬಿಟ್ಟಿದೆ ಹಸ್ರಾಗಿ. ಮಳೆ ಬಂತಲ್ಲ ಎರಡು ಮೂರು ದಿನದಿಂದ ಒಂದು ಸ್ವಲ್ಪ, ಸೊ ಎಲೆ ಎಲ್ಲ ಫುಲ್ ಕ್ಲೀನ್ ಆಗೋಗಿದೆ. ಅಲ್ಲೊಂದು ಕಾಸ್ಮಾಸ್ಲಲ್ವೇ ನಮ್ಮ ಅದು ಯೆಲ್ಲೋ ಕಲರು?
ಹಾಯ್ ಫ್ರೆಂಡ್ಸ್,
ಹಾಂ,
ಇದು ಯೆಲ್ಲೋ ಕಲರ್ದು ಕಾಸ್ಮಾಸ್ಲಲ್ವಾ? ಹಾಂ, ಇಲ್ಲಿ ಒಂದು ಕಾಸ್ಮಾಸ್ಲು ಗಿಡ ಬಿಟ್ಟಿದೆ ಯೆಲ್ಲೋ ಕಲರು. ಮೊದಲು ತುಂಬ ಬಿಟ್ಟಿತ್ತು, ದೊಡ್ಡ ಗಿಡ ಇತ್ತು.
ಆಮೇಲೆ ಇವಾಗ ಶಂಖ ಪುಷ್ಪನೂ ಇದೆ ಅಲ್ಲಿ.
ಏನು ಎಲ್ಲಿ ಪುಟಿ ತುಸು? ಯಾವುದು ಶಂಖಪುಷ್ಪ?
ನೋಡ ಇಲ್ಲಿ ಇಲ್ಲಿದ್ದು ಪರ್ಪಲ್ಲು.
ಇದನ್ನು ಶಂಖಪುಷ್ಪ ಅಂತಾರಾ?
ಹ್ಞೂ,
ಈ ಪರ್ಪಲ್ದನ್ನ?
ಅದರಲ್ಲಿ ಜ್ಯೂಸು ಮಾಡ್ತಾರೆ, ಅದರಲ್ಲಿ ಜ್ಯೂಸ್ ಮಾಡ್ತಾರೆ ಅದರಲ್ಲಿ.
ಹೌದಾ? ಅದು ಗೊತ್ತು, ಶಂಖಪುಷ್ಪ ಅಂತ ಕರೀತಾರೆ ಅಂತ ಗೊತ್ತಿಲ್ಲ ಇದ್ರ ಹೆಸರು.
ಮೂರು ನಾಲ್ಕಿದೆ ತೋರಿಸು ಕಡೆಯಿಂದ.
ಹಾಂ, ಇಲ್ಲೊಂದಿದೆ ಪರ್ಪಲ್ ಕಲರು. ಇದನ್ನು ನೀರಿಗೆ ಹಾಕಿ ಕುದಿಸ್ಕೊಂಡು ಕುಡಿತಾರೆ ಫ್ರೆಂಡ್ಸ್. ಇದು ಕೂಡ ತುಂಬ ಒಳ್ಳೇದು, ಶುಗರ್ಗೆ ಒಳ್ಳೇದು ಅಂತ ಹೇಳ್ತಾರೆ. ಕಲರ್ ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ ಇದ್ರದ್ದು ಜ್ಯೂಸು. ಬೇಸಿಗೆಗಾಲ ಬಂದಮೇಲೆ ಸ್ವಲ್ಪ ಗಿಡಗಳೆಲ್ಲ ನಮ್ಮ ಟೆರೆಸಲ್ಲಿ ಕಡಿಮೆ ಆಗೋಗಿದೆ. ಇದು ರೋಸ್ ಪ್ಲ್ಯಾಂಟು.
ಒಳ್ಳೆ ಒಳ್ಳೆ ಪಿಂಕ್ ಕಲರಲ್ಲಿ ಚೆನ್ನಾಗಿ ಚೆನ್ನಾಗಿ ಪೀಕಾಕ್ ಕಲರ್ ಎಲ್ಲ ಬಂದ್ಬಿಡುತ್ತೆ.
ಹಾಂ ಪೀಕಾಕ್ ಕಲರ್ ಎಲ್ಲ ಬರುತ್ತೆ. ನಮ್ಮ ನಿವೀಕ್ಷ ಕುಡಿತಾ ಇರ್ತಾಳೆ ಯಾವಾಗಲೂ ಅದರದ್ದು ಜ್ಯೂಸನ್ನ.
ನನ್ನ ಫೇವ್ರೆಟ್ ಅದು.
ಹ್ಞೂ ನಾನು ಸ್ವಲ್ಪ ಕಟ್ ಮಾಡ್ತೀನಿ, ನಾನೊಂಚೂರು ಕಟ್ ಮಾಡ್ತೀನಿ ಕೊಡಿ ಇಲ್ಲಿ.
ಬೇಡ, ನಾವು ಕಟ್ ಮಾಡೋಕ್ಕೆ ಏನಿಲ್ಲ ತಡಿಯಮ್ಮ, ಇದ್ರಲ್ಲಿ ಏನಿದೆ ನೀವು ಹೊಲನೋ ಗದ್ದೆನೋ ನಾನು ನೀನು ಸ್ವಲ್ಪ.
ನಾನೊಂದು ಸ್ವಲ್ಪ ಕಟ್ ಮಾಡಿಕೊಡ್ತೀನಿ ತಡೀರಿ. ಇದು ಹಸಿಮೆಣ್ಸಿನ್ಕಾಯಿ ಗಿಡ, ಒಂದು ಹತ್ತು ಹಸಿಮೆಣ್ಸಿನ್ಕಾಯಿ ಬಿಟ್ಟಿತ್ತಲ್ವೇನಮ್ಮ?
ಹ್ಞೂ ಬಿಟ್ಟಿತ್ತು
ಒಂದು ಹತ್ತು ಹದಿನೈದೇ ಬಿಟ್ಟಿತ್ತು, ಇನ್ನು ಒಂದೇ ಒಂದಿದೆ ಇಲ್ಲಿ.
ನೋಡಿ, ಇಲ್ಲೆರಡು, ಇಲ್ಲೊಂದಿದೆ, ಇಲ್ಲೊಂದಿದೆ.
ಹ್ಞೂ ಇಲ್ಲೊಂದಿದೆ.
ತೋರಿಸ್ಲಾ ನಾನು?
ಯಾವತ್ತು ಎಲ್ಲ ಕಿತ್ಕೊಂಡ್ಬಿಟ್ಟಿದ್ದೀವಿ, ಒಂದು ಹತ್ತು ಹದಿನೈದೇ ಬಿಟ್ಟಿತ್ತು ಹಸಿಮೆಣ್ಸಿನ್ಕಾಯಿ. ಇವಾಗ ಈ ಗಿಡ ಕಿತ್ ನಾನೇ ಕಟ್ ಮಾಡ್ತೀನಿ ತಡೀರಿ. ಸಾಕು, ಇನ್ನೆಲ್ಲ ಚಿಕ್ಕ ಚಿಕ್ಕದಿದೆ. ಚಿಕ್ಕ ಚಿಕ್ಕದು ಕೀಳಬೇಕಾ?
ಹ್ಞೂ ಬೇಡ,
ಎಳೆದು. ಹ್ಞೂ
ಇದೆಲ್ಲ ಮೆಡಿಸಿನಲ್ ಪ್ಲ್ಯಾಂಟ್, ಇದೆಲ್ಲ ತುಂಬ ಒಳ್ಳೆಯದು ತಿಂದರೆ.
ಹೌದು, ತುಂಬ ಒಳ್ಳೆಯದು. ಇದು ಕೆಮ್ಮಿಗೂ ಹಾಕ್ತಾರಲ್ವ ಇದನ್ನು?
ಹ್ಞೂ ಕೆಮ್ಮಿಗೆ ತುಳಸಿ, ತುಂಬೆ ಸೊಪ್ಪು, ದೊಡ್ಡಪತ್ರೆ ಸೊಪ್ಪು, ವೀಳ್ಯದೆಲೆ ಎಲ್ಲ ಹಾಕ್ತಾರೆ.
ಹಾಂ ಹಾಂ ಹ್ಞೂ
ಸಾಕು ಅನ್ಕೋತೀನಿ, ನುಗ್ಗೆಕಾಯಿ
ಸಾಕಾ? ಮತ್ತು ಇದನ್ನೇನು ಮಾಡ್ತೀರಿ?
ಏನು ಮಾಡೋದು ಗೊತ್ತಿಲ್ಲ.
ಇದು ಚೆನ್ನಾಗಿದೆ, ಫ್ರೆಶ್ ಆಗಿದೆ ಇದು ಕೂಡ.
ಹ್ಞೂ
ಒಂದು ಎರಡೇ ಎರಡು, ಒಂದು ನಾಲ್ಕು ಕಿತ್ಕೊಂಬಿಡಿ ಹೋಗಲಿ ಇದನ್ನು.
ಮೇಲೆ ಮೇಲೆ ಕುಡಿತೀನಿ, ಮೇಲೆ ಮೇಲೆ ಕುಡಿತೀನಿ.
ಹಾಂ ಸಾಕು ಬಿಡಿ, ಇಷ್ಟು ಜಾಸ್ತಿ ಆಯ್ತಲ್ವಾ?
ಹ್ಞೂ
ಇದ್ರದ್ದು ಬಜ್ಜಿ ಮಾಡಿ ಇಟ್ಕೊಂಡ್ರೆ ಒಂದು ವಾರ ಇರುತ್ತಲ್ವೇನಮ್ಮ ಚಟ್ನಿ?
ಚಟ್ನಿ ಮಾಡಿ ಇಟ್ಕೊಂಡ್ರೆ ಒಂದು ತಿಂಗಳಾದರೂ ಏನೂ ಆಗಲ್ಲ ಅದು.
ಹಾಂ ಹೌದೌದು.
ಚೆನ್ನಾಗಿ ಕುದಿಸಿ ನೀಟಾಗಿ ಇಟ್ಬಿಟ್ರೆ ಒಂದು ತಿಂಗಳಾದ್ರೂ ಏನೂ ಆಗಲ್ಲ ಅದು.
ಹ್ಞೂ ಹ್ಞೂ ಏನಾಗಲ್ಲ. ಇದನ್ನು ಚೆನ್ನಾಗಿ ವಾಶ್ ಮಾಡಬೇಕು ಇವಾಗ. ವಾಶ್ ಮಾಡಿ ಮಾಡೋಣ ಇದ್ರದ್ದು ಚಟ್ನಿನ. ಈಗ ಈ ಹೂವು ಪೂಜೆಗೆ ಇಡ್ಬೋದಾ?
ಪೂಜೆ ಹ್ಞೂ ಲಕ್ಷ್ಮಿಗೆ ತುಂಬ ಶ್ರೇಷ್ಠವಾದ ಹೂವಲ್ವ ಇದು, ಶಂಖಪುಷ್ಪ.
ಹೌದಾ? ಇದು ಪೂಜೆಗೆ ಇಟ್ಕೊಂಡು ತೆಗೆ ಕಟ್ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್.
ಇದು ಮನೆಯಲ್ಲೇ ಕಿತ್ತು ನಾವು ಬೆಳೆಸಿ ದೇವ್ರಿಗೆ ಮುಡಿಸೋದ್ರಿಂದ ಯಾವುದೋ ಒಂದು ಗಲೀಜು ಕ್ಲೀನಾಗಿರುತ್ತೆ.
ಹ್ಞೂ ಹ್ಞೂ ಆದರೆ ಇದೆಲ್ಲೂ ಸಿಗಲ್ಲ ಅನ್ಸುತ್ತಲ್ಲ, ಮಾರಕ್ಕೆಲ್ಲ ಇಟ್ಟಿರೋದಿಲ್ಲ ಇದನ್ನು.
ಸಿಕ್ಕಲ್ಲ ಹೊರಗಡೆ ಸಿಕ್ಕಲ್ಲ. ಹ್ಞೂ ನಿನ್ನ ಕೈಯಲ್ಲಿ ತೋರ್ಸಪ್ಪ, ನಿನ್ನ ಕೈ ಚೆನ್ನಾಗಿದೆ, ನಿನ್ನ ಕೈ ತೋರಿಸು.
ಹ್ಞೂ ಹ್ಞೂ ಇದು ಕರ್ಣಕುಂಡಳ ಗಿಡ ಇದು ನೋಡಿ. ಸಣ್ಣ ಪಾಟು, ಸಣ್ಣ ಪಾಟದಲ್ಲೇ ಮೂರು ಹೂವು ಬಿಟ್ಟಿದೆ, ವೈಟ್ ಕಲರು. ಸಖತ್ ಬಿಸಿಲಿದೆ ನೋಡಿ. ವೈಟ್ ಕಲರು ಮೂರು ಬಿಟ್ಟಿದೆ, ಚಿಕ್ಕ ಚಿಕ್ಕದು ಸಣ್ಣ ಪಾಟಲ್ಲೇ. ಈಗ ಇದನ್ನ ತೊಗೊಂಡೋಗಿ dodda pathre bajji ಮಾಡೋಣ ಬನ್ನಿ. ಅಥವಾ ಬಜ್ಜಿ ಅಂತನಾದರೂ ಹೇಳ್ಬೋದು, ಚಟ್ನಿ ಅಂತ ಹೇಳ್ಬೋದು. ಸಖತ್ತು ಟೇಸ್ಟಿಯಾಗಿರುತ್ತೆ. ಬನ್ನಿ ಮಾಡೋಣ ಈಗ. ಒಂದು ಮೂರು ಸ್ಪೂನ್ ಕೊತ್ತಂಬರಿ ಬೀಜ, ಎರಡು ಸ್ಪೂನ್ ಜೀರಿಗೆ, ಮೆಂತ್ಯ ಒಂದು ಅರ್ಧ ಸ್ಪೂನು, ಮೆಣಸು ಒಂದು ಎರಡು ಸ್ಪೂನು, ಉದ್ದಿನಬೇಳೆ ಕಡಲೆಬೇಳೆ ಎರಡು ಈಕ್ವಲ್ ಆಗಿ ಒಂದು ಎರಡೆರಡು ಟೀ ಸ್ಪೂನು, ಐದರಿಂದ ಆರು ಒಣಮೆಣ್ಸಿನ್ಕಾಯಿ.
ಹ್ಞೂ
ಕೊಬ್ಬರಿ ಇದೆ ಇಲ್ಲಿ, ಕೊಬ್ಬರಿನಲ್ಲಿ ಒಂದು ಅರ್ಧ ಹಾಕೋದಷ್ಟೇ ಅಲ್ವೇನಮ್ಮ?
ಹ್ಞೂ ಅರ್ಧ ಅಷ್ಟು
ಹ್ಞೂ ಅರ್ಧ ಗಿಟ್ಕು ಕೊಬ್ಬರಿ. ಇವಾಗ ನೋಡಿ, ಈ ಸೊಪ್ಪನ್ನೆಲ್ಲ ಕಿತ್ಕೊಂಬಂದು ಚೆನ್ನಾಗಿ ವಾಶ್ ಮಾಡಿ ನೀರೆಲ್ಲ ಸೋರಕ್ಕೆ ಹಾಕಿದ್ದೀನಿ. ಇದನ್ನು ಎಣ್ಣೆ ಏನು ಹಾಕದೆ ಹಾಗೆ ಫ್ರೈ ಮಾಡ್ಕೊಳ್ಳೋದಷ್ಟೇ ಅಲ್ವಾ?
ಫಸ್ಟು ಎಲ್ಲ ಎಣ್ಣೆ ನೀರೆಲ್ಲ ಇಮಿರ್ಬಿಡ್ಬೇಕದು.
ಹಾಂ ಹಾಂ
ನೀ ಆಮೇಲೆ ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನ್ ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು.
ಹಾಂ
ಇದರಲ್ಲಿರೋದೆಲ್ಲ ನೀರಿನ ಅಂಶ ಎಲ್ಲ ಎಳ್ಕೊಂಡು ಅದು ಸ್ವಲ್ಪ ಕಡಿಮೆ ಆಗಿಬಿಡುತ್ತೆ.
ಹ್ಞೂ ಹ್ಞೂ ಇವಾಗ ನೋಡೋಕೆ ಇಷ್ಟು ದೊಡ್ಡದಾಗಿ ಕಾಣಿಸ್ತಾ ಇದೆ. ಒಂದು ಎರಡು ನಿಮಿಷ ಹೋದ ತಕ್ಷಣ ಎಲ್ಲ ಫುಲ್ಲು ಶ್ರಿಂಕ್ ಆಗೋಗುತ್ತೆ. ಎಲ್ಲ ಶ್ರಿಂಕ್ ಆಗಿ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ ಆಗುತ್ತೆ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ಕೈ ಆಡಿಸ್ಕೊಂಡು. ಸ್ವಲ್ಪ ಬೆಂದ ಮೇಲೆ ಒಂದು ಅರ್ಧ ಸ್ಪೂನ್ ಎಣ್ಣೆ ಹಾಕಿದ್ರೆ ಸಾಕಲ್ವಾ?
ಹ್ಞೂ
ಎಲ್ಲ ಒಟ್ಟಿಗೆ ಹಾಕ್ಬಿಡೋದಲ್ವೇನಮ್ಮ?
ಬೇಡ ಬೇಡ.
ಸಪ್ರೇಟ್ ಸಪ್ರೇಟಾಗೇ ಮಾಡಬೇಕಾ?
ಹ್ಞೂ ಒಂದೊಂದು.
ಹ್ಞೂ ಎಲ್ಲ ಸಪ್ರೇಟಾಗೇ ಹುರಿಬೇಕಾ?
ಹ್ಞೂ ಅದ್ರಲ್ಲಿ ಗಮ್ ಇರಲ್ಲ.
ಹಾಂ ಫ್ರೆಂಡ್ಸ್ ನೋಡಿ, ಇದನ್ನೆಲ್ಲ ಸಪ್ರೇಟಾಗೇ ಹುರ್ಕೊಬೇಕಂತೆ. ಕಡಲೆಬೇಳೆ ಫಸ್ಟು ಹುರಿತಾ ಇದ್ದೀನಿ. ಈ ಕಡೆ ನೋಡಿ ಕಡಲೆಬೇಳೆ ಇಲ್ಲಿ ಇಲ್ಲಿ ಹುರಿತಾ ಇದ್ದೀನಿ. ಈ ಕಡೆ ನಮ್ಮಮ್ಮ ಈ ಸೊಪ್ಪನ್ನೆಲ್ಲ ಫ್ರೈ ಮಾಡ್ತಾ ಇದ್ದಾರೆ. ನೋಡಿ, ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಆಯಿತು, ಸ್ವಲ್ಪ ಮೆತ್ತಗಾಗಿದೆ. ಇದನ್ನು ಫ್ರೈ ಮಾಡ್ಕೊಂಬಿಡೋಣ ಇವಾಗ. ಇದನ್ನು ಫ್ರೈ ಮಾಡಿ ತೆಗೆದ್ಬಿಟ್ಟು ಆಮೇಲೆ ಬೇರೆ ಹಾಕ್ಬೇಕಾ?
ಹ್ಞೂ ಇದ್ರಲ್ಲಿ ಗಮ್ಮನ್ನು.
ಮಾಡಿದ್ದು ನೋಡಿ, ಕಡಲೆಬೇಳೆ ಫ್ರೈ ಮಾಡಿದ್ದಾಗಿದೆ. ಈಗ ಒಂದು ತಟ್ಟೆಗೆ ತೊಗೊಂಬಿಡೋಣ, ಇದನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಯಾವ್ದು ಹಾಕೋದು?
ಉದ್ದಿನಬೇಳೆ ಹಾಕು.
ನೆಕ್ಸ್ಟ್ ಇವಾಗ ಉದ್ದಿನಬೇಳೆ ಹಾಕ್ತಾ ಇದ್ದೀನಿ. ಉದ್ದಿನಬೇಳೆ ಮೆಣಸು ಮೆಣಸು ಒಟ್ಟಿಗೆ ಹಾಕ್ಬೋದಾ?
ಹಾಂ, ಹಾಕ್ಬೋದು ಉದ್ದಿನಬೇಳೆ. ಸ್ವಲ್ಪ ಆಗಲಿ ಉದ್ದಿನಬೇಳೆ,
ಉದ್ದಿನಬೇಳೆ ಮೆಣಸು ಎರಡು ಒಟ್ಟಿಗೆ ಹಾಕ್ತಿದ್ದೀನಿ.
ಒಂದು ಅರ್ಧ ಆದಮೇಲೆ.
ಹ್ಞೂ ನೋಡಿ, ಉದ್ದಿನಬೇಳೆ ಮತ್ತು ಮೆಣಸು ಎರಡು ಒಟ್ಟಿಗೆ ಮಾಡಿ ಇಲ್ಲಿ ಕಡಲೆಬೇಳೆ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಉದ್ದಿನಬೇಳೆ ಮತ್ತು ಮೆಣಸು ಇಲ್ಲಿ ಫ್ರೈ ಮಾಡ್ತಾ ಇದ್ದೀನಿ. ಇದು ಆಲ್ಮೋಸ್ಟ್ ಒಂದು ತರ್ಟಿ ಪರ್ಸೆಂಟ್ ಅಷ್ಟು ಸಾಫ್ಟ್ ಆಗಿದೆ. ಇಲ್ಲಿ ಕೊಬ್ಬರಿ ಕಟ್ ಮಾಡ್ಕೊತಾ ಇದ್ದಾರೆ. ಇದೆ ಉದ್ದಿನಬೇಳೆ ಮತ್ತು ಮೆಣಸು. ಇಲ್ಲಿ ದೊಡ್ಡ ಪಾತ್ರೆ ನೋಡಿ ಎಷ್ಟು ಕ್ವಾಂಟಿಟಿ ಆಯಿತು. ಒಂದು ಬಾಣಲಿ ಫುಲ್ ಇತ್ತು, ಇವಾಗ ಅರ್ಧ ಕೂಡ ಇಲ್ಲ, ಅಷ್ಟು ಕಮ್ಮಿ ಆಗಿದೆ. ನೀರೆಲ್ಲ ಫುಲ್ಲು ಶ್ರಿಂಕ್ ಆಗಿ ಕಲರ್ ಕೂಡ ಚೇಂಜ್ ಆಗಿದೆ. ಇದು ಇನ್ನೂ ಒಂದು ಎರಡು ನಿಮಿಷ ಫ್ರೈ ಆಗಬೇಕು.
ಈ ಸೊಪ್ಪು ಮೋಸ್ಟ್ಲಿ ಸೊಪ್ಪು ಅಂಗಡಿಗಳಲ್ಲೆಲ್ಲ ಸಿಗಲ್ಲ ಅನ್ಸುತ್ತಲ್ಲ.
ಹೇಳಿದ್ರೆ ತಂದು ಕೊಡ್ತಾರೆ.
ದೊಡ್ಡಪತ್ರೆ ಸ್ವಲ್ಪ ರೇರು, ಕೇಳಿದ್ರೆ ತಂದು ಕೊಡ್ತಾರೇನೋ, ಎಲ್ಲ ಕಡೆ ಸಿಗಲ್ಲ ಈ ದೊಡ್ಡಪತ್ರೆ ಸೊಪ್ಪು.
ಗಿಡಗಳೇ ಹಾಕೊಂಡು ಮನೇಲಿ ಬೆಳೆಸ್ಕೋಬೇಕು ಇದು.
ಹಾಂ, ಮನೆಯಲ್ಲಿ ಬೆಳೆಸಿದ್ರೇ ಒಳ್ಳೆಯದು. ಈಗ ಈ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಎರಡು ತೆಕ್ಕೊಂಡ್ಬಿಡೋಣ.
ಅದಕ್ಕೆ ಬೇಕಾದ್ರೆ ಮೆಣಸಿನ್ಕಾಯಿ ಹಾಕು.
ಓಕೆ, ಫಸ್ಟು ಇವಾಗ ಜೀರಿಗೆ ಹಾಕ್ತಾ ಇದ್ದೀನಿ.
ಜೀರಿಗೆ ಚಿಟ್ಚಿಟ ಅಂದಮೇಲೆ
ನೆಕ್ಸ್ಟು ಹಾಂ, ಜೀರಿಗೆ ಸ್ವಲ್ಪ ಚಿಟಪಟ ಅಂತ ಸೌಂಡ್ ಬಂದಮೇಲೆ ಒಣಮೆಣ್ಸಿನ್ಕಾಯಿ ಹಾಕೋಣ.
ಸರಿ, ಒಣಮೆಣ್ಸಿನ್ಕಾಯಿ ಕೊಬ್ಬರಿ ಒಟ್ಟಿಗೆ ಹಾಕೋಣ.
ಒಣಮೆಣ್ಸಿನ್ಕಾಯಿ ಕೊಬ್ಬರಿ ಒಟ್ಟಿಗೆ ಇದು ಅಷ್ಟೇ ನೋಡಿ, ಮಸಾಲ ಐಟಮ್ಸ್ನೆಲ್ಲ ಫ್ರೈ ಮಾಡ್ತಿದ್ದಂಗೆ ಇದು ಕೂಡ ಫ್ರೇಗ್ರೆನ್ಸ್ ತುಂಬ ಚೆನ್ನಾಗಿ ಬರ್ತಾ ಇದೆ. ನೋಡಿ, ನಮ್ಮ ದಿನನಿತ್ಯದ ಆಹಾರದಲ್ಲೇ ಎಷ್ಟು ಒಳ್ಳೊಳ್ಳೆ ಸೊಪ್ಪುಗಳಿಂದ ಒಳ್ಳೊಳ್ಳೆ ಮೆಡಿಸಿನಲ್ ಪ್ರಾಪರ್ಟೀಸ್ ಇರುತ್ತೆ. ಹಿಂದಿನ ಕಾಲದಲ್ಲೆಲ್ಲ ಹೀಗೇನೆ ಬಳಸ್ತಾ ಇದ್ದಿದ್ದು, ನಮ್ಮ ಆಹಾರದಲ್ಲೇ ಆರೋಗ್ಯಕರವಾದಂಥ ಆಹಾರನ ಮಾಡ್ಕೊಂಡು ತಿಂತಾಯಿದ್ರು. ಸೊ ಹಾಗಾಗಿ ಅವರು ಎಷ್ಟು ವಯಸ್ಸಾದರೂ ಗಟ್ಟುಮುಟ್ಟಾಗಿ ಆರೋಗ್ಯವಾಗಿರ್ತಾ ಇದ್ರು. ಈಗೆಲ್ಲ ಬರೀ ಫಾಸ್ಟ್ ಫುಡ್ಡು ಮತ್ತು ಇನ್ಸ್ಟೆಂಟ್ ಫುಡ್ ಎಲ್ಲ ಬಂದು ಈ ಥರ ಹೆಲ್ತಿ ಫುಡ್ ಅನ್ನೋದು ಮರ್ತೇ ಹೋಗಿದೆ. ಸ್ವಲ್ಪ ಲಾಂಗ್ ಪ್ರಾಸೆಸ್ ಅಂತ ಅನ್ಸತ್ತಷ್ಟೇ, ಆದರೆ ಇದು ನಿಜವಾಗ್ಲೂ ಮೊದಲಿನ ಕಾಲದಲ್ಲಿ ಫಾಲೋ ಮಾಡ್ತಾ ಇದ್ದಿದ್ದು ಅದೇ ಒಳ್ಳೆಯದು ಅಂತ ಅನಿಸುತ್ತೆ.
ಮಾಡಿ ಇಟ್ಕೊಂಡ್ರೆ ಚಪಾತಿಗೆ, ದೋಸೆಗೆ, ರೊಟ್ಟಿಗೆ,
ಹಾಂ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ ಮತ್ತು ಹೆಲ್ತ್ಗೆ ತುಂಬ ಒಳ್ಳೆಯದು. ಈ ಕೆಚಪ್ಪು, ಜಾಮು, ಸಾಸು ಎಲ್ಲ ಹೊರಗಡೆಯಿಂದ ತಂದು ತಿನ್ನೋದಕ್ಕಿಂತ ಅದರಿಂದ ಟೇಸ್ಟ್ ಚೆನ್ನಾಗಿರುತ್ತೆ ಅಷ್ಟೇ ಹೊರತು ಹೆಲ್ತ್ಗಂತೂ ಏನೂ ಯೂಸ್ ಇಲ್ಲ.
ಮನೇಲೇ ಮಾಡೋ ಕೆಚಪ್ಪು ಹಾಕಿದ್ದೀನಿ, ಎಲ್ಲರೂ ನೋಡಿ ಮತ್ತೆ.
ಹಾಂ, ಮನೆಯಲ್ಲೇ ನಾನು ಈಗ ನೆಕ್ಸ್ಟ್ ಹಿಂದಿನ ವೀಡಿಯೋನಲ್ಲಿ ಟೊಮೆಟೊ ಕೆಚಪ್ ಮನೆಯಲ್ಲೇ ಹೇಗೆ ಮಾಡೋದು ಅಂತ ಅದನ್ನು ಕೂಡ ವೀಡಿಯೋ ಹಾಕಿದ್ದೀನಿ, ಎಲ್ಲರೂ ನೋಡಿ. ನೋಡಿ, ಜೀರಿಗೆನೂ ಇನ್ನೇನಾಯಿತು, ಈಗ ಇದನ್ನು ಆಫ್ ಮಾಡ್ಕೊಂಬಿಡೋಣ.
ಹಾಕಿದ್ದೀ ಹಾಕಿದೀಯಾ ಬೆಳ್ಳುಳ್ಳಿನೂ?
ಹಾಂ, ಬೆಳ್ಳುಳ್ಳಿ ಮರ್ತೋಯ್ತಾ? ಕೊತ್ತಂಬರಿ ಬೀಜ ಮತ್ತು ಒಣಮೆಣ್ಸಿನ್ಕಾಯಿ ಎರಡು ಒಟ್ಟಿಗೆ ಹಾಕ್ಲಾ?
ಹ್ಞೂ, ಹಾಕು.
ಹಾಕ್ಬೋದಾ? ನೋಡಿ, ಇದೆರಡು ಒಟ್ಟಿಗೆ ಹಾಕ್ಕೊಂಡಿದ್ದೀನಿ ಇವಾಗ. ಬ್ಯಾಡಗಿ ಮೆಣಸಿನ್ಕಾಯಿ ಬೇಕಾಗಿಲ್ವಾ?
ಹ್ಞೂ ಹ್ಞೂ
ಓ, ಇದು ಗ್ರೀನ್ ಕಲರೇ ಇರಬೇಕಲ್ಲ, ಸೊ ಹಾಗಾಗಿ ಬರೀ ಗುಂಟೂರು ಮೆಣಸಿನ್ಕಾಯಿ ಹಾಕಿದ್ರೆ ಸಾಕು. ಇಲ್ಲಿ ಇದು ಕೂಡ ಆಗ್ತಾ ಇದೆ ನೋಡಿ, ಹೋಗ್ತಾ ಹೋಗ್ತಾ ಎಷ್ಟು ಕಮ್ಮಿ ಕ್ವಾಂಟಿಟಿ ಆಗ್ತಾ ಇದೆ ಇದು. ಕೊಬ್ಬರಿ ಒಂದು ಅರ್ಧ ಗಿಟ್ಟಕ್ಕೆ ಫುಲ್ಲು ಇಲ್ಲಿ ಪೀಸಸ್ ಮಾಡಿ ಇಟ್ಕೊಂಡಿದ್ದೀವಿ. ಬೆಳ್ಳುಳ್ಳಿ ಮರ್ತೋಗಿತ್ತು, ಬೆಳ್ಳುಳ್ಳಿ ಹಾಕಿ ಬೆಳ್ಳುಳ್ಳಿ ಒಂದು ಫುಲ್ ಹಾಕಬೇಕಾ?
ಹ್ಞೂ
ಬೆಳ್ಳುಳ್ಳಿ ಮತ್ತು ಈ ದೊಡ್ಡಪತ್ರೆ itself is very good for health. Doddapatre ಮತ್ತು ಈ ಕೊತ್ತಂಬರಿ ಬೀಜ, ಜೀರಿಗೆ, ಮೆಣಸು ಇದೆಲ್ಲ ಹೆಲ್ತ್ಗೆ ಒಳ್ಳೇದೇನೆ. ಕಫ, ಶೀತ, ಕೆಮ್ಮು, ನೆಗಡಿ ಇದೆಲ್ಲ ನಿವಾರಣೆ ಆಗೋಕ್ಕೂ, ಹಾಂ, ಇವನ್ ಕ್ಯಾನ್ಸರ್ ಕೂಡ ತುಂಬಾ ಹೆಲ್ಪ್ ಆಗುತ್ತೆ, ಅವಾಯ್ಡ್ ಮಾಡುತ್ತೆ ಇದು.
ಈವನ್ ಕ್ಯಾನ್ಸರ್ ಕೂಡ ಬರಲ್ಲ, ಅವಾಯ್ಡ್ ಮಾಡುತ್ತೆ ಇದೆಲ್ಲ.
ನೋಡಿ, ಹಿಂದಿನ ಕಾಲದಲ್ಲಿ ಈ ಕ್ಯಾನ್ಸರು ಅನ್ನೋ ಕಾಯಿಲೆಗಳೇ ಇರಲಿಲ್ಲ, ಕೇಳಿದ್ರೇ ಜನ ಹೆದರ್ಕೊತಾ ಇದ್ರು, ಅಷ್ಟು ಮಾರಕ ಕಾಯಿಲೆ ಅಂತ ಅಂದ್ಕೊಂಡಿದ್ರು. ಈಗ ಕ್ಯಾನ್ಸರ್ ಎಲ್ಲನೂ ಶುಗರ್, ಬಿ ಪಿ ಅಷ್ಟೇ ಕಾಮನ್ ಆಗೋಗಿದೆ. ಒಂದು ನೂರು ಜನದಲ್ಲಿ ಒಂದು ಐದಾರು ಜನಕ್ಕಾದರೂ ಕ್ಯಾನ್ಸರ್ ಇದ್ದೇ ಇರುತ್ತೆ, ಅಷ್ಟು ಅದೆಲ್ಲನೂ ಈಗ ಕಾಮನ್ ಆಗೋಗಿದೆ. ಆ ಕಾಲದಲ್ಲಿ ನೋಡಿ, ಶುಗರು ಬಿ ಪಿ ಎಷ್ಟು ವಯಸ್ಸಾದರೂ ಇರ್ತಾ ಇರಲಿ, ಯಾಕೆ ಈ ಥರ ಫುಡ್ಗಳನ್ನ ತಗೋತಾ ಇದ್ದಿದ್ರಿಂದಾನೆ.
ನಮ್ಮ ಆರೋಗ್ಯ ಮತ್ತು ನಮ್ಮ ದೇಹ, ಸ್ಕಿನ್ನು ಎಲ್ಲನೂ ನಾವು ತಗೊಳ್ಳೋ ಫುಡ್ ಮೇಲೇ ಡಿಪೆಂಡ್ ಆಗಿರೋದು, ನಮ್ಮ ಲೈಫ್ ಸ್ಟೈಲ್ ಮೇಲೆ. ಅದನ್ನು ಈಗ ಮತ್ತೆ ಹಿಂದಿನ ಕಾಲದ ಎಲ್ಲ ವಾಪಸ್ ಬರಬೇಕು ಆ ಸಿಸ್ಟಮ್ಮು, ಅಲ್ಲಿ ಆವಾಗಿನ ಪದ್ಧತಿಗಳು, ಊಟ ತಿಂಡಿ ಪ್ರತಿಯೊಂದೂ. ಮತ್ತು ಪ್ರಕೃತಿಯ ಜೊತೆ ಒಡನಾಟ ಹೆಚ್ಚಾಗಿ ಇರಬೇಕು. ಈಗ ಎಲ್ಲಿದೆ ಪ್ರಕೃತಿ ಜೊತೆ ಒಡನಾಟ ಒಡನಾಟ ಎಲ್ಲ ಬರೀ ಲ್ಯಾಪ್ಟಾಪು ಮೊಬೈಲಲ್ಲೇ ಇರ್ತಾರೆ.
ಒಂದು ಅರ್ಧ ಗಂಟೆನಾದರೂ ಬರಿಗಾಲಲ್ಲಿ ನಡಿಬೇಕು, ಚಪ್ಪಲಿ ಇಲ್ದಿರ.
ಹಾಂ, ಚಪ್ಪಲಿ ಇಲ್ದಿರ ಅರ್ಧ ಗಂಟೆನಾದರೂ ಮಣ್ಣಿನ ಮೇಲೆ ನಡಿಬೇಕು.
ಆಮೇಲೆ
ಮಣ್ಣು ಎಲ್ಲಿ ಸಿಗುತ್ತೆ ಇವಾಗ? ಮಣ್ಣೇ ಇಲ್ಲ.
ಮಣ್ಣಿನ ಮೇಲೆ ನಡಿಬೇಕು, ಹುಲ್ಲಿನ ಮೇಲೆ ನಡಿಬೇಕು.
ಹಾಂ, ಹುಲ್ಲಿನ ಮೇಲೆ ನಡಿಬೇಕು. ಈಗ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಆಕ್ಯುಪ್ರೆಷರು, ಆಕ್ಯುಪಂಚರು ಅಂತ ಎಲ್ಲ ಹೋಗ್ತೀವಿ.
ಅವೆಲ್ಲ.
ಈ ದೊಡ್ಡಪತ್ರೆ ಗಿಡನ ಮನೆಯಲ್ಲಿ ತಂದು ಗಿಡ ಹಾಕ್ಕೊಂಡು ಬೆಳೆಸಿ ಮಾಡ್ಕೊಂಡು ತಿನ್ನಿ. ಮಾಡ್ಕೊಳ್ಳೋಕ್ಕೆ ಪೇಷನ್ಸ್ ಇಲ್ಲ ಮತ್ತು ಅಷ್ಟು ಟೈಮ್ ಕೂಡ ಇಲ್ಲ ಅಂದವರು ದಿನ ಒಂದೊಂದು ಎರಡೆರಡು ಎಲೆ ಕಿತ್ಕೊಂಡು ತಿಂದರೂ ಆಯಿತು, ಕ್ಲೀನ್ ಮಾಡ್ಕೊಂಡು ತೊಳ್ಕೊಂಡು, ಅದು ಕೂಡ ಎಷ್ಟೋ ಬೆನಿಫಿಟ್ಟು.
ಏ ಇದು ಒಂದಿನ ಮಾಡಿದ್ರೆ ಒಂದು ತಿಂಗಳು ಎರಡು ತಿಂಗಳು ತಿನ್ಬೋದು, ಯೋಚನೆ ಇಲ್ಲ.
ಹಾಂ ಹಾಂ ಅಲ್ಲ, ಮಾಡೋಕ್ಕೆ ಮಾಡ್ಕೊಂಡು ತಿನ್ನೋಕ್ಕೆ ಟೈಮ್ ಇಲ್ಲದೆ ಇರೋರು, ಕೆಲ್ಸಕ್ಕೆ ಹೋಗೋರಿಗೆಲ್ಲ ಎಲ್ಲಿ ಟೈಮ್ ಇರುತ್ತೆ? ದಿನ ಎರಡೆರಡು ಎಲೆ ಸುಮ್ಮನೆ ತೊಳ್ಕೊಂಡು ತಿಂದರೂ ಆಯಿತು, ಅಥವಾ ಅದರಲ್ಲಿ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೂ ಆಯಿತು, ಎಷ್ಟೋ ಬೆನಿಫಿಟ್ ಸಿಗತ್ತೆ.
ತಂಬುಳಿ ಮಾಡ್ಬೋದು.
ಹ್ಞೂ ಇದು ಆಲ್ಮೋಸ್ಟ್ ಆಗಿದೆ, ಆಫ್ ಮಾಡಿಬಿಡ್ಲಾ?
ತಡಿ, ಇನ್ನೂ ಕೊಬ್ಬರಿ ಹಾಕ್ತೀನಿ, ಕೊಬ್ಬರಿ ಬೆಳ್ಳುಳ್ಳಿ.
ಇದು ಅಲ್ಲ, ತೆಗೆದ್ಬಿಡ್ತೀನಿ ಇದನ್ನು.
ಹಾಂ, ತೆಗೀರಿ.
ಹ್ಞೂ ಫ್ರೆಂಡ್ಸ್, ಇದು ಆಲ್ಮೋಸ್ಟ್ ಆಗಿದೆ. ಕೊತ್ತಂಬರಿ ಬೀಜ ಮತ್ತು ಒಣಮೆಣ್ಸಿನ್ಕಾಯಿ ಸಾಕಲ್ವಮ್ಮ?
ಹ್ಞೂ
ಈಗ ಇದನ್ನು ತೆಗೆದು ನೋಡಿ, ಇಲ್ಲಿ ಆಗಿದೆ. ಈಗ ಇದನ್ನು ತೆಗೆದು ಕೊಬ್ಬರಿ ಹಾಕೊಂಬಿಡೋಣ. ಸಾಕಲ್ವಮ್ಮ ಇದು?
ಹ್ಞೂ ಸಾಕು ಸಾಕು. ಕೊಬ್ಬರಿನೂ ಬೆಳ್ಳುಳ್ಳಿ
ಹ್ಞೂ ಮೆಂತ್ಯ ಒಂದು ಮರ್ತೋಯ್ತು, ಮೆಂತ್ಯ ಮೆಂತ್ಯ ಹಾಕ್ಬಿಡ್ಲಾ?
ಹಾಕು ಹಾಕು ಹಾಕು, ಫಸ್ಟಿಗೆ ಹಾಕು ಅದು.
ಈಗ ನೆಕ್ಸ್ಟು ಮೆಂತ್ಯ ಮತ್ತು ಬೆಳ್ಳುಳ್ಳಿ ಎರಡೂ ಫ್ರೈ ಮಾಡ್ಕೊತಾ ಇದ್ದೀನಿ. ಇದನ್ನು ಒಂದು ಎರಡು ನಿಮಿಷ ಚೆನ್ನಾಗಿ ಬಿಸಿ ಮಾಡಬೇಕು. ಇದು ಬಿಸಿಬೇಳೆಭಾತ್ ಪೌಡಿಗೂ ಪುಡಿಗೂ ಇಷ್ಟೇ ಐಟಮ್ಸ್ ಅಲ್ವಾ?
ಹ್ಞೂ ಬೆಳ್ಳುಳ್ಳಿ ಹಾಕಲ್ಲ ಅದಕ್ಕೆ.
ಬೆಳ್ಳುಳ್ಳಿ ಒಂದು ಹಾಕಲ್ಲ ಅನ್ಸುತ್ತೆ ಬಿಸಿಬೇಳೆಭಾತ್ ಪೌಡರ್ಗೆ.
ಅಂದರೆ ಮೆಣಸು ಜೀರಿಗೆ ಕಡಿಮೆ ಹಾಕ್ತೀವಿ, ಇಷ್ಟೊಂದು ಮೆಣಸು ಹಾಕಲ್ಲ.
ಹಾಂ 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 ಬಿಸಿಬೇಳೆಭಾತ್ ಪೌಡರ್ಗೆ ಮೆಣಸು ಜೀರಿಗೆ ಇಷ್ಟೊಂದು ಹಾಕಲ್ಲ, ಕಡಿಮೆ ಹಾಕ್ತಾರೆ.
ಬೆಳ್ಳುಳ್ಳಿ ಬೆಳ್ಳುಳ್ಳಿ ಹಾಕಲ್ಲ.
ಬೆಳ್ಳುಳ್ಳಿನೂ ಹಾಕೋದಿಲ್ಲ, ಬೆಳ್ಳುಳ್ಳಿ ಒಂದು ಎಕ್ಸೆಪ್ಷನಲ್. ಹ್ಞೂ ಕೊಬ್ಬರಿ ಕೊಬ್ಬರಿನೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ತುರಿಯೋಕೆ ಆಗ ಆಗದೆ ಇರೋರು ಈ ಥರ ಪೀಸಸ್ ಮಾಡ್ಕೊಬೋದು, ತುರಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಎಲ್ಲ ಒಂದೇ ನೋಡಿ. ಕರ್ಬೇವಿನ ಸೊಪ್ಪು ಅಷ್ಟೇ, ನಾವು ಅಂಗಡಿಯಿಂದ ತಂದ ತಕ್ಷಣ ಚೆನ್ನಾಗಿ ತೊಳೆದು ಬಿಸಿಲಲ್ಲಿ ಸ್ವಲ್ಪ ಒಣಗಿಸಿ ಡ್ರೈ ಮಾಡಿ, ಡ್ರೈ ಅಂದರೆ ನೀರಿನ ಅಂಶ ಹೋಗೋ ತನಕ ಡ್ರೈ ಮಾಡಿಕೊಂಡು ನಾವು ಈ ಥರ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಂಡ್ಬಿಟ್ರೆ ತುಂಬ ದಿನದ ತನಕ ಬ್ಲ್ಯಾಕ್ ಆಗಲ್ಲ ಕರಿಬೇವು, ತುಂಬ ಚೆನ್ನಾಗಿರುತ್ತೆ. ಈಗ ಇದನ್ನು ಕರಿಬೇವಿನ ಸೊಪ್ಪು ಒಂದು ಎರಡು ಹಿಡಿಯಷ್ಟು ಬಿಸಿ ಮಾಡ್ಕೊಳ್ಳೋಣ. ಎಗೈನ್ ನೋಡಿ, ಕರಿಬೇವಿನ ಸೊಪ್ಪು ಅಷ್ಟೇ ತುಂಬ ಕೂದಲಿಗೆ ತುಂಬ ಒಳ್ಳೆಯದು. ಮತ್ತು ಕೂದಲನ್ನ ತುಂಬ ವರ್ಷ ಬ್ಲ್ಯಾಕ್ ಆಗಿ ಇಡೋಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಬೇಗ ಬಿಳಿ ಕೂದಲು ಬರಲ್ಲ ಕರಿಬೇವು ಹೆಚ್ಚಾಗಿ ನಾವು ಬಳಸೋದ್ರಿಂದ ನಮ್ಮ ಆಹಾರದಲ್ಲಿ. ಮತ್ತು ಕರಿಬೇವಿನ ಸೊಪ್ಪನ್ನ ಕೊಬ್ಬರಿ ಎಣ್ಣೆ ಕೂಡ ಹಾಕಿ ಕರಿಬೇವಿನ ಸೊಪ್ಪು ಮತ್ತು ಸೀಬೆ ಎಲೆ ಇದನ್ನೆಲ್ಲ, ಬೆಟ್ಟದ ನೆಲ್ಲಿಕಾಯಿ ಎಲೆ, ಬೆಟ್ಟದ ನೆಲ್ಲಿಕಾಯಿ ಪುಡಿ ಇದನ್ನೆಲ್ಲ ಕೊಬ್ಬರಿ ಎಣ್ಣೆನಲ್ಲಿ ಹಾಕಿ ಚೆನ್ನಾಗಿ ಕುದಿಸಿ ಅದನ್ನು ಶೋಧಿಸ್ಕೊಂಡು ತಲೆಗೂ ಕೂಡ ಡೈಲಿ ಹಚ್ಕೊಳ್ಳೋದ್ರಿಂದ ತುಂಬ ಬೆನಿಫಿಟ್ ಇದೆ ಕೂದಲಿಗೆ. ಕರಿಬೇವಿನ ಸೊಪ್ಪನ್ನ ಹೆಚ್ಚು ಹೆಚ್ಚು ನಮ್ಮ ಆಹಾರದಲ್ಲಿ ಬಳಸಬೇಕು. ಈಗ ಒಂದು ಎರಡು ಮೂರು ಹಿಡಿಯಷ್ಟು ಕರಿಬೇವಿನ ಸೊಪ್ಪು ಕೂಡ ಬಿಸಿ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಒಳ್ಳೊಳ್ಳೆ ಐಟಮ್ಸ್ಗಳು ಸೇರಿದೆ ಈ ದೊಡ್ಡ ಪತ್ರೆ ಬಜ್ಜಿನಲ್ಲಿ.
ಒಂದು ದಿನ ಕಷ್ಟಪಟ್ಟು ಮಾಡ್ಕೊಂಬಿಟ್ರೆ ನೀವು ಒಂದು ತಿಂಗಳೆಲ್ಲ ಎರಡು ತಿಂಗಳು ಇಟ್ಕೊಂಡು ತಿನ್ಬೋದು.
ಹ್ಞೂ ಎರಡು ತಿಂಗಳು ಇಟ್ಕೊಂಡು ತಿನ್ಬೋದು.
ಚಪಾತಿ, ರೊಟ್ಟಿ, ದೋಸೆ ಎಲ್ಲದಕ್ಕೂ ಚಟ್ನಿ.
ಹ್ಞೂ ನೋಡಿ, ಹಿಂದಿನ ಕಾಲದಲ್ಲಿ ನಲವತ್ತು ಐವತ್ತು ವರ್ಷ ಆದರೂ ಎಷ್ಟು ಯಂಗಾಗಿ ಕಾಣಿಸ್ತಾ ಇದ್ರು, ಸ್ಕಿನ್ ಎಷ್ಟು ಚೆನ್ನಾಗಿರ್ತಾ ಇತ್ತು ಅವ್ರದ್ದು. ಈಗ ಒಂದು ಮೂವತ್ತೈದು ನಲ್ವತ್ತು ವರ್ಷ ಆಗ್ತಿದ್ದಂಗೆ ಒಳ್ಳೆ ಎಪ್ಪತ್ತು ವರ್ಷ ವರ್ಷದವ್ರ ಥರ ಹೆಲ್ತೂ ಹಾಳಾಗಿರುತ್ತೆ, ಸ್ಟ್ರೆಂತೂ ಇರಲ್ಲ, ಮತ್ತು ನೋಡೋಕ್ಕೂ ಎಲ್ಲ ಮುಖ ಎಲ್ಲ ಸುಕ್ಕಾಗಿ ಒಳ್ಳೆ ನಲ್ವತ್ತು ವರ್ಷದವ್ರು ಅರವತ್ತು ವರ್ಷದವ್ರ ಥರ ಕಾಣ್ತಾ ಇರ್ತಾರೆ. ಅರವತ್ತು ವರ್ಷದವ್ರಿಗಂತೂ ಎಂಬತ್ತು ವರ್ಷದವ್ರ ಥರ ಆಡ್ತಾ ಇರ್ತಾರೆ.
ನೋಡ, ಉಪ್ಪು ಇವಾಗ ಒಂಚೂರು ಸುಮ್ಮನೆ ಎರಡು ಮೆಣಸಿನ್ಕಾಯಿ ಇರಲಿ, ಹಸಿರಾಗಿ ಇರಲಿ
ಅದಕ್ಕೆಲ್ಲ ನಮ್ಮ ಫುಡ್ಡೇ ಕಾರಣ. ಹಸಿಮೆಣ್ಸಿನ್ಕಾಯಿ ಹಾಕಿದ್ರಿ? ಹಾಂ, ಓಕೆ ಓಕೆ.
ಚೂರು. ಇವಾಗ ಒಂದು ಸ್ಪೂನ್ ಎಣ್ಣೆ ಅಷ್ಟೆ.
ಈಗ ಒಂದು ಸ್ಪೂನ್ ಇದಕ್ಕೆ ನೋಡಿ, ಜಾಸ್ತಿ ಎಣ್ಣೆ ಕೂಡ ಬಳಸೋ ಹಾಗಿಲ್ಲ, ಎಣ್ಣೆ ಅಂಶನೂ ಜಾಸ್ತಿ ಇರೋದಿಲ್ಲ. ಎಲ್ಲ ಐಟಮ್ಸೂ ಆರೋಗ್ಯ ಆರೋಗ್ಯಕ್ಕೆ ತುಂಬ ಅಗತ್ಯವಾಗಿರುವಂಥದ್ದು, ಒಳ್ಳೆ ಆರೋಗ್ಯ ಕೊಡುವಂಥ ಐಟಮ್ಸೇನೇ ಇದೆಲ್ಲಾನು ಬಳಸಿರೋದು. ಮಸಾಲೆಯಿಂದ ಹಿಡಿದು ಸೊಪ್ಪು ಎಲ್ಲವನ್ನು ನೋಡಿ ಎಷ್ಟು ಇಷ್ಟು ಹಾಂ ಎಷ್ಟಾಯಿತು ನೋಡಿ, ಎಷ್ಟಾಯಿತು.
ನೋಡಿ, ಒಂದು ಬ ಬರ್ತಿ ಇದ್ದಿದ್ದು ಇವಾಗ ನೋಡಿ ಎಷ್ಟಾಗಿದೆ.
ಬಾಣಲಿನೇ ಹಿಡಿಸ್ತಾ ಇರಲಿಲ್ಲ, ಅಷ್ಟೊಂದಿತ್ತು. ಎಲ್ಲ ಶ್ರಿಂಕ ಇಲ್ಲಿ ಇಲ್ಲಿ ತನಕ ಇದನ್ನು ಫ್ರೈ ಮಾಡಬೇಕು. ಈ ಕಡೆ ಇಲ್ಲಿ ಕರಿಬೇವಿನ ಸೊಪ್ಪು ಸಾಕಲ್ಲಮ್ಮ,
ಹ್ಞೂ ಸಾಕು ಸಾಕು, ಅದೆಲ್ಲ ಬಿಟ್ಬಿಡು, ಗರ್ಗರಿ ಹ್ಞೂ
ಆಫ್ ಮಾಡಿಬಿಡ್ಲಾ? ಇಲ್ಲಿ ನೋಡಿ ಮಸಾಲೆ ಐಟಮ್ಸು ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇಷ್ಟು ಐಟಮ್ಸು ಮಸಾಲೆ ಐಟಮ್ಸ್ ಎಲ್ಲ ಫ್ರೈ ಮಾಡಿನೂ ಆಗಿದೆ, ಕರಿಬೇವಿನ ಸೊಪ್ಪು ಆಗಿದೆ. ಇದು ಸ್ವಲ್ಪ ತಣ್ಣಗಾಗಬೇಕು. ಇದು ಆಲ್ಮೋಸ್ಟ್ ಒಂದು ಟ್ವೆಂಟಿ ಫೈವ್ ಟು ತರ್ಟಿ ಮಿನಿಟ್ಸೇ ಫ್ರೈ ಮಾಡ್ಕೊಬೇಕಾಗತ್ತೆ. ಇದೊಂದು ಎರಡು ನಿಮಿಷ ಆದಮೇಲೆ ಆಫ್ ಮಾಡ್ಕೊಳ್ಳೋಣ.
ಆಯ್ತು.
ಹ್ಞೂ
ಇದನ್ನು ಪುಡಿ ಮಾಡ್ಕೋಬೇಕು ನಿಮಿಷ.
ಹಾಂ ಇದನ್ನು ಇವಾಗ ಫಸ್ಟು ಪುಡಿ ಮಾಡ್ಕೊಂಬಿಡೋಣ, ಯಾಕಂದರೆ ಸೊಪ್ಪು ಸಾಫ್ಟಾಗಿರೋದ್ರಿಂದ ಬೇಗ ಅದು ಸಾಫ್ಟಾಗೋಗುತ್ತೆ, ಗ್ರೈಂಡ್ ಆಗೋಗುತ್ತೆ. ಇದು ಹಾರ್ಡ್ ಅಲ್ವಾ, ಇದಕ್ಕೆ ಉಪ್ಪು ಹುಣಸೆಹಣ್ಣು ಹಾಕಬೇಕಲ್ಲ.
ಏ ಉಪ್ಪು ಹುಣಸೆಹಣ್ಣು ಎಲ್ಲ ಹಾಕೋ ತೋರಿಸ್ಬೇಕು ರಶ್ಮಿ. ಹ್ಞೂ
ಹಾಂ, ಮಸಾಲೆ ಐಟಮ್ಸ್ನ ಫಸ್ಟು ಪುಡಿ ಮಾಡ್ಕೊಳ್ಳೋಣ ಡ್ರೈ ಆಗೇನೆ, ಆಮೇಲೆ ಇದಕ್ಕೆ ನೀರು ಸೇರಿಸ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಈ ಮಸಾಲೆಗೇನೆ ಹಾಕ್ಕೊಬೇಕು. ಉಪ್ಪು ಮತ್ತು ಹುಣಸೆಹಣ್ಣು ಎರಡು ಅಲ್ವಾ. ಕರಿಬೇವಿನ ಸೊಪ್ಪು ಅಲ್ಲೇ ಇದೆ, ಕರಿಬೇವಿನ ಸೊಪ್ಪನ್ನು ಸೇರಿಸ್ಕೊತಾ ಇದ್ದೀವಿ ಈಗ.
ಹ್ಞೂ ಹ್ಞೂ
ಸ್ವಲ್ಪ ತಣ್ಣಗಾಗಿದೆ ಇದು.
ಹುಣಸೆಹಣ್ಣು
ನಮ್ಮನೇಲಿ ದೊಡ್ಡ ಪತ್ರೆ ಚೆನ್ನಾಗಿ ಬೆಳೆದಾಗೆಲ್ಲನೂ ಮಾಡ್ತಾನೆ ಇರ್ತೀವಿ, ಕಟ್ ಮಾಡಿಕೊಂಡು. ಅದು ಕಟ್ ಮಾಡ್ಕೊಂಡ್ಮೇಲೆ ಇನ್ನೊಂದು ವಾರಕ್ಕೆ ಫುಲ್ ಬೆಳೆದ್ಬಿಡುತ್ತಲ್ವ ಚೆನ್ನಾಗಿ.
ಚೆನ್ನಾಗಿ ಬೆಳೆಯುತ್ತೆ.
ಹಾಂ, ಚೆನ್ನಾಗಿ ಬೆಳೆಯುತ್ತೆ. ಅದೇನು ಕಷ್ಟನೂ ಅಲ್ಲ, ಏನು ಶ್ರಮನೂ ಪಡಬೇಕಾಗಿಲ್ಲ ಅದನ್ನು ಬೆಳೆಸೋಕ್ಕೆ, ಬೇಗ ಈಸಿಯಾಗೇ ಬೆಳೆಯುತ್ತೆ ಅದು. ಹುಣಸೆಹಣ್ಣು ಇವಾಗ ರುಚಿಗೆ ತಕ್ಕಷ್ಟು. ಸ್ವಲ್ಪ ಈ ಥರ ಚಟ್ನಿಗಳೆಲ್ಲ ಉಪ್ಪು ಖಾರ ಹುಳಿ ಎಲ್ಲ ಸ್ವಲ್ಪ ಹೆಚ್ಚಾಗಿದ್ರೇ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ ಈಗ.
ನೋಡಿ, ಇದು ಪೌಡರ್ ಆಯಿತು. ಇವಾಗ ಸೊಪ್ಪು ಸೇರಿಸ್ಕೊಳ್ಳೋದಲ್ಲ.
ತಡಿ, ಇನ್ನು ಸ್ವಲ್ಪ ಚೆನ್ನಾಗಿ ಹಾಕಿ.
ಹ್ಞೂ ನೋಡಿ, ಇಲ್ಲಿ ಈ ಥರ ಆಗಿದೆ ಪೌಡರು. ನೋಡಿ ಎಷ್ಟು ನುಣ್ಣಗಾಗಿದೆ, ಗಮ್ಮಂತ ಸ್ಮೆಲ್ ಬರ್ತಾ ಇದೆ, ತುಂಬ ಚೆನ್ನಾಗಿದೆ ಇದು. ಇದೇ ಒಳ್ಳೆ ಚಟ್ನಿ ಪುಡಿ ಥರ ಸ್ಮೆಲ್ ಬರ್ತಾ ಇದೆ, ಸುವಾಸನೆ ಚೆನ್ನಾಗಿದೆ ಇದು. ಇದಕ್ಕೇನೆ ಸೊಪ್ಪು ಹಾಕೊಂಬಿಡೋದಾ?
ಇದಕ್ಕೆ ಸೊಪ್ಪಾಕಿ ಅದನ್ನು ಹಾಕಿ ಮಿಕ್ಸ್ ಮಾಡಿ ರುಬ್ಬಿಡೋದು.
ಹಾಂ, ಅದು ಜಾರ್ ಸಾಲಲ್ಲ, ಹಾಗಾಗಿ ದೊಡ್ಡ ಜಾರ್ ತೊಗೊಂಡಿದ್ದೀನಿ.
ದೊಡ್ಡ ಜಾರ್ ದೊಡ್ಡ ಜಾರ್ಗೆ ಹಾಕ್ಕೊಂಡು
ಹಾಂ ಹ್ಞೂ ಆರಿದೆಯಾ?
ಆಗುತ್ತೆ. ಸ್ವಲ್ಪ ಸ್ವಲ್ಪ ಪರವಾಗಿಲ್ಲ.
ಹಾಂ ನೋಡಿ, ಸೊಪ್ಪು ತಣ್ಣಗಾದ್ಮೇಲೆ ನಾನು ಬೇರೆ ಜಾರ್ನಲ್ಲಿ ಅದನ್ನು ಫಸ್ಟು ಗ್ರೈಂಡ್ ಮಾಡ್ಕೊತಾ ಇದ್ದೀವಿ. ಯಾಕಂದರೆ ಅದು ಚಿಕ್ಕ ಜಾರ್ ಆಯ್ತಲ್ಲ, ಸೊ ಹಾಗಾಗಿ ಇದಕ್ಕೆ ಹಾಕ್ತಾ ಇರೋದು. ನೀರು ಹಾಕಂಗಿಲ್ಲ ಅಲ್ಲ?
ನೀರು ಹಾಕ್ಬೇಕು, ಆಮೇಲೆ ಹಾಕೋದು.
ನೀರು ಒಂದು ಸ್ವಲ್ಪ ಹಾಕಬೇಕಷ್ಟೇ.
ಇದು ರುಬ್ಕೊಳ್ಳಿ ತಡಿ.
ಹಾಂ, ಇದನ್ನು ಫಸ್ಟು ಗ್ರೈಂಡ್ ಮಾಡ್ಕೊಳ್ಳೋಣ.
ಇರು ಇರು ಇರು, ನೀನು ಸುಮ್ಮನೆ ಒಂದು ನಿಮಿಷ ಸುಮ್ಮನೆ
ಸೊಪ್ಪು ಏನು ಗ್ರೈಂಡ್ ಮಾಡ್ಕೊಂಡಿದ್ವಿ ಅದಕ್ಕೇ ಇವಾಗ ನೋಡಿ ಸೊಪ್ಪು ಈ ಥರ ಸಾಫ್ಟಾಗಿದೆ. ಸ್ವಲ್ಪ ಸಾಫ್ಟ್ ಆಗ್ತಿದ್ದಂಗೆ ಈ ಮಸಾಲೆ ಏನು ಐಟಮ್ಸ್ ಗ್ರೈಂಡ್ ಮಾಡ್ಕೊಂಡಿದ್ವಿ ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಫುಲ್ಲು ಹಾಕ್ಬಿಡಿ.
ತಡಿ, ಇದು ಸೊಪ್ಪು ಹಾಕಿ ರುಬ್ಬಿಡು.
ಹಾಂ, ಸೊಪ್ಪು ಹಾಕ್ತೀರಾ? ಇನ್ನೂ ಮಿಕ್ಕಿದ ಸೊಪ್ಪು ಹಾಕೋಣ ಈಗ.
ಇಲ್ಲ, ಎರಡು ಸರಿ ರುಬ್ಬಿಡ್ಲಾ?
ಹಾಂ, ಜಾರ್ ಸಾಕಾಗುತ್ತಲ್ಲ, ಅಷ್ಟು ಹಾಕ್ಬಿಡಿ. ಒಂಚೂರು ನೀರು ಹಾಕಿದ್ರೆ ಇನ್ನೂ ಚೆನ್ನಾಗಿ ಗ್ರೈಂಡ್ ಆಗುತ್ತೆ.
ಅಲ್ಲ, ಬೇಯುವಾಗ ಸ್ವಲ್ಪ ನೀರು ರಸ ಬಿಟ್ಟಿರುತ್ತಲ್ಲ, ಅದು ತೆಗೆದು ಇಟ್ಕೊಂಡು ಅದನ್ನೊಂದು ಅದನ್ನು ಬೇಕಾದರೆ ಹಾಕೋಬೋದು.
ಹಾಂ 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 ಓಕೆ ಓಕೆ. ಇದು ನೀರು ಕೂಡ ನೋಡಿ ನಾವು ಎಕ್ಸ್ಟ್ರಾ ಹಾಕ್ತಾ ಇಲ್ಲ. ಸೊಪ್ಪು ಬೇಯಿಸುವಾಗ ನೀರೊಂದು ಸ್ವಲ್ಪ ಬಿಟ್ಕೊಂಡಿರುತ್ತಲ್ಲ, ಅದನ್ನು ಕಲೆಕ್ಟ್ ಮಾಡಿಟ್ಕೊಂಡು ಹಾಕ್ತಾ ಇದ್ದೀವಿ. ಇದ್ರದ್ದು ಒಂದು ಚೂರು ನೀರಿನ ಅಂಶನ ನಾವು ವೇಸ್ಟ್ ಮಾಡಬಾರ್ದು, ಅದನ್ನೇ ಈ ಚಟ್ನಿಗೆ ಬಳಸ್ಕೊಬೇಕು. ನೀರು ಇನ್ನು ಸ್ವಲ್ಪ ಬೇಕಲ್ಲ.
ಬೇಕು.
ಹ್ಞೂ ಮಾಮೂಲಿ ನಾವು ಮನೇಲಿ ಹೇಗೆ ಚಟ್ನಿ ಎಷ್ಟು ಯಾವ ಕನ್ಸಿಸ್ಟೆನ್ಸಿಗೆ ಮಾಡ್ತೀವೋ ಆ ಕನ್ಸಿಸ್ಟೆನ್ಸಿಗೆ ಇದನ್ನು ಫುಲ್ ಸಾಫ್ಟ್ ಆಗೋ ಹಾಗೆ ರುಬ್ಕೊಂಡ್ರೆ ಆಯಿತು. dodda pathre bajji ರೆಡಿ ಆಗೋಗಿರುತ್ತೆ. ಕೊಡಿ, ನಾನು ಹಾಕ್ತೀನಿ ನಾನು ಹಾಕ್ತೀನಿ ಕೊಡಿ.
ತಡಿ ತಡಿ ತಡಿ, ಎರಡು ನಿಮಿಷ ಇರು, ಒಂದು ನಿಮಿಷ.
ನೋಡಿ ಆಯಿತು ಇದು ಚಟ್ನಿ. ತೋರಿಸ್ತೀನಿ ಇವಾಗ ಹೇಗಾಗಿದೆ ಅಂತ. ಈ ಥರ ಈ ಥರ ಕನ್ಸಿಸ್ಟೆನ್ಸಿಗೆ ಸಾಫ್ಟಾಗಿ ಬರಬೇಕು. ನೋಡಿದ್ರೆ ಎಷ್ಟೊಂದಾಯಿತು ಚಟ್ನಿ. ಇದನ್ನು ತುಪ್ಪದಲ್ಲಿ ಒಗ್ಗರಣೆ ಮಾಡಬೇಕಲ್ಲಮ್ಮ.
ಹ್ಞೂ, ತುಪ್ಪ ಎಣ್ಣೆ ಎರಡು ಮಿಕ್ಸ್ ಮಾಡಿ
ಹಾಂ, ಇದಕ್ಕೊಂದು ಒಳ್ಳೆ ಒಗ್ಗರಣೆ ಕೊಟ್ಟರೆ ಇನ್ನೂ ಎನ್ಹ್ಯಾನ್ಸ್ ಆಗುತ್ತೆ ಟೇಸ್ಟು, ರುಚಿ, ಫ್ಲೇವರ್ ಎಲ್ಲನೂ. ಹಾಗೇನೂ ತಿನ್ಬೋದು, ಆದರೆ ಕುದಿಸ್ಬೇಕು ಒಂದು ಎರಡು ನಿಮಿಷ ಒಲೆ ಮೇಲೆ ಕುದಿಸಿ.
ಕುದಿಸಿದ್ರೆ ತುಂಬ ದಿವಸ ಇರುತ್ತೆ.
ಹಾಂ, ತುಂಬ ದಿನ ಇರುತ್ತೆ. ಹೀಗೇನೂ ತಿನ್ಬೋದು, ಕುದಿಸಿದ್ರೆ ಹೆಚ್ಚಿಗೆ ದಿನ ಇನ್ನೂ ಇಟ್ಕೊಂಡು ತಿನ್ಬೋದು. ಇದು ಪ್ಯೂರ್ ಕಡಲೆಕಾಯಿ ಎಣ್ಣೆ ನಾವು ಯೂಸ್ ಮಾಡೋದು.
ಜೊತೆಗೆ ಸ್ವಲ್ಪ ತುಪ್ಪ ಸ್ಮೆಲ್ಗಷ್ಟೆ.
ಹಾಂ, ಇದು ಫ್ರೇಗ್ರೆನ್ಸ್ಗೆ ಮತ್ತು ಅರೋಮಾಗೆ ಒಂದು ಎರಡು ಸ್ಪೂನಷ್ಟು ತುಪ್ಪ ಸೇರಿಸ್ಕೊಳ್ಳೋಣ ಒಗ್ಗರಣೆಗೆ.
ಖಾರ ಕಡಿಮೆ ಇರೋದ್ರಿಂದ ಒಂಚೂರು ಮೆಣಸಿನ್ಕಾಯಿ ಜಾಸ್ತಿ ಹಾಕೋಣ.
ಹ್ಞೂ ಒಂದು ಸ್ಪೂನ್ ಹಾಕೋಣ ಸಾಸಿವೆ
ಹಾಕು ಹಾಕು.
ಸಾಕಲ್ಲ, ಇನ್ನೇನು ಬೇಡ, ಎಲ್ಲ ಹಾಕಿರೋದ್ರಿಂದ ಸಾಸಿವೆ ಮತ್ತು ಒಣಮೆಣ್ಸಿನ್ಕಾಯಿ ಎರಡು ಸಾಕು.
ಹ್ಞೂ ಹ್ಞೂ ಅಷ್ಟೇ ಸಾಕು. ಕರಿಬೇವೆಲ್ಲ ರುಬ್ಬಕ್ಕೆ ಹಾಕಿರ್ತೀವಲ್ಲ, ಬೇಡ.
ಹ್ಞೂ ಹಾಕಿ.
ಒಣಮೆಣ್ಸಿನ್ಕಾಯಿ ಒಂದು ಎರಡು ಸ್ಪೂನ್ ಹಾಕಿದ್ಮೇಲೆ ಈ ರುಬ್ಕೊಂಡಿರುವಂಥ ಚಟ್ನಿ ಹಾಕ್ಬಿಡ್ಲಾ?
ಹಾಕು ಹಾಕು, ಸ್ಪೂನಲ್ಲಿ ಸ್ವಲ್ಪ ಇದು ಕಮ್ಮಿ ಮಾಡ್ತೀನಿ. ಹಾಕು.
ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಈಗ ಜಾರಲ್ಲಿರೋ ಮಿಕ್ಕಿದ ಚಟ್ನಿನೂ ಎಲ್ಲ ಹಾಕೊಂಡ್ಬಿಡೋಣ. ನೀರು ಹಾಕ್ಬೇಕಲ್ಲ ಸ್ವಲ್ಪ,
ಅದೇ ನಾನು ಹಾಕ್ತೀನಿ, ತುಂಬ ಹಾಕ್ಬೇಡ.
ಜಾರಿಗೆ ಒಂಚೂರು ನೀರು ಹಾಕ್ಕೊಂಡು ಇದಕ್ಕೆ ಹಾಕೊಂಡ್ರೆ ಸಾಕು, ಹೆಚ್ಚಿಗೆ ಹಾಕಬಾರ್ದು. ಸ್ವಲ್ಪ ಖಾರ ಕಮ್ಮಿ ಅನ್ನಿಸ್ತು, ಸೊ ಹಾಗಾಗಿ ಚಿಲ್ಲಿ ಪೌಡರ್ ಒಂದು ಅರ್ಧ ಸ್ಪೂನ್ ಆ್ಯಡ್ ಮಾಡ್ತಾ ಇದ್ದೀನಿ.
ನಾವು ಚಿಲ್ಲಿನೂ ಮನೆಯಲ್ಲೇ ಪುಡಿ ಮಾಡಿ ಚಿಲ್ಲಿ ಪೌಡ್ರನ್ನು ಈ ಥರ ಇಟ್ಕೊಂಡಿರ್ತೀವಿ.
ಹಾಂ ನೋಡಿ ಏನು ಕಲರ್ ಇದೆ, ಇದು ಕೂಡ ಮನೆಯಲ್ಲೇ ಮಾಡಿರೋದು. ಇದೂ ಎಲ್ಲ ನಮ್ಮ ಮನೇಲಿ ಆಲ್ಮೋಸ್ಟ್ ಮನೆಯಲ್ಲೇ ಮಾಡೋದು ಎಲ್ಲ ಪುಡಿಗಳನ್ನು. ನೋಡಿ ಇದು ಕೂಡ ಎಷ್ಟು ಕಲರ್ ಇದೆ. ಮಿಕ್ಸ್ ಮಾಡಮ್ಮ ಇದು. ಇದು ನಾವು ಟೇಸ್ಟ್ ನೋಡಿಕೊಂಡು ಉಪ್ಪು ಹುಳಿ ಖಾರ ಒಂದು ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡ್ಕೊಬೋದು. ಆ ಮಿಕ್ಸಿ ಜಾರು ಒಂಚೂರು ನೀರು ಹಾಕ್ಬಿಟ್ಟು ಹಾಕಬೇಕು. ಇಷ್ಟು ನೀರು ಹಾಕಿದ್ರೆ ಸಾಕು ಇದಕ್ಕೆ. ಒಂದು ಐದು ನಿಮಿಷ ಕುದಿಸಿದ್ರೆ ಸಾಕಲ್ಲ?
ಹತ್ತು ನಿಮಿಷ ಅದೆಲ್ಲ ಸ್ವಲ್ಪ ತಳ ಬಿಟ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಬಿಟ್ಕೊಂಡು ಎಣ್ಣೆ ಕಾಣಿಸ್ತಾ ಇರಬೇಕು, ಆವಾಗ ಆಗಿದೆ ಅಂತ.
ಓಕೆ ಓಕೆ.
ತುಂಬ ದಿವಸ ಇರುತ್ತೆ ಅವಾಗ.
ಹಾಂ ಹಾಂ
ತಕ್ಷಣ ತೆಗೆದುಬಿಟ್ರೆ ನಿಮಗೆ ಒಂದು ಸ್ವಲ್ಪ ತುಂಬ ದಿವಸ ಇರಲ್ಲ.
ಹ್ಞೂ ಕುದೀತಾ ಇದೆ ಆಲ್ಮೋಸ್ಟ್ ಇವಾಗ. ಸ್ವಲ್ಪ ಎಣ್ಣೆ ಬಿಟ್ಕೋಬೇಕು ಅಲ್ಲ ಸೈಡ್ಸಲ್ಲಿ.
ಹ್ಞೂ ಇಟ್ಕೊಂಡು ತಳ ಕಚ್ಕೋಬಾರ್ದು ಅಷ್ಟೆ, ತಳಕ್ಕೆ ಬಿಡಬೇಕು ತಳ, ಆವಾಗ ತುಂಬ ದಿವಸ ಇರುತ್ತೆ.
ಹ್ಞೂ ಹ್ಞೂ ಈ ರೆಸಿಪಿ ನೋಡಿ ಫ್ರೆಂಡ್ಸ್, ಹೆಚ್ಚಾಗಿ ಜನಗಳಿಗೆ ಗೊತ್ತಿರಲ್ಲ, ತುಂಬ ಒಳ್ಳೆಯದು ಇದು. ಟ್ರೈ ಮಾಡಿ ನೋಡಿ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು.
ಕಾಮೆಂಟ್ ಮಾಡಿ ತಿಳಿಸಿ, ತಿಂದು ಮಾಡಿ ತಿಂದು.
ಹಾಂ, ಕಮೆಂಟ್ ಮಾಡಿ ಹೇಗಿದೆ ಅಂತ. ಇನ್ನೂ ಒಂದು ಎರಡು ನಿಮಿಷ ಆಗಬೇಕಲ್ಲ.
ಹ್ಞೂ ಹತ್ತು ನಿಮಿಷನೇ ಕುದಿಬೇಕು.
ನೋಡಿ ಆಲ್ಮೋಸ್ಟ್ ಆಗಿದೆ, ಚೆನ್ನಾಗಿ ಕುದೀತಾ ಇದೆ, ಗಮ್ ಅಂತ ಸುವಾಸನೆ ಬರ್ತಾ ಇದೆ. ಈಗ ಸ್ಟವ್ ಆಫ್ ಮಾಡಿಬಿಡೋಣ. ಇಷ್ಟು ಗಟ್ಟಿ ಆದರೆ ಚೆನ್ನಾಗಿರುತ್ತೆ, ನೀರಿನ ಅಂಶ ಒಂಚೂರು ಇಲ್ಲ, ಎಣ್ಣೆನೂ ಎಲ್ಲ ಚೆನ್ನಾಗಿ ಹೀರ್ಕೊಂಡಿದೆ. ಚಪಾತಿ, ರೊಟ್ಟಿ, ದೋಸೆ, ಅನ್ನಕ್ಕೂ ತುಂಬ ಚೆನ್ನಾಗಿರುತ್ತೆ, ಮುದ್ದೆಗೆ ಎಲ್ಲದಕ್ಕೂ. ಮಕ್ಕಳಿಗೆ ಜಾಮು, ಕೆಚಪ್ಪು ಎಲ್ಲ ಹಾಕಿ ಕೊಡೋದು ಬದಲು ಬ್ರೆಡ್ಗೆ ಎಲ್ಲದಕ್ಕೂ ಈ ಥರ ಮಾಡಿ ಕೊಟ್ಟರೆ ತುಂಬ ವರ್ಷ ತುಂಬ ದೊಡ್ಡೋರಾದ್ರೂ ಆರೋಗ್ಯವಾಗಿ, ಶಕ್ತಿಶಾಲಿಯಾಗಿ, ಸ್ಕಿನ್ನು ಒಳ್ಳೆ ಗ್ಲೋ ಬರುತ್ತೆ.
ಮಕ್ಕಳಿಗೆ ಯಾವುದೇ ಕಾಯಿಲೆನೂ ಬರಲ್ಲ.
ಹ್ಞೂ ಈ ಶೀತ ಯಾವಾಗಲೂ ಮಕ್ಕಳಿಗೆ ಕೆಮ್ಮು, ನೆಗಡಿ, ಜ್ವರ ಬರ್ತಾ ಇರುತ್ತಲ್ಲ, ಅದೆಲ್ಲ ಆದಷ್ಟು ಅವಾಯ್ಡ್ ಆಗುತ್ತೆ.
ಸಾಕಲ್ಲಮ್ಮ?
ಹ್ಞೂ, ತಡಿ ಒಂದು ಎರಡು ನಿಮಿಷ.
ಆಫ್ ಮಾಡಿಬಿಡು. ಸೂಪರಾಗಿರುವಂಥ ಆರೋಗ್ಯಕರ dodda pathre bajji ಈಗ ರೆಡಿಯಾಗಿದೆ. ಫ್ರೆಂಡ್ಸ್, ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಮತ್ತು ನಂದು ನಮ್ಮಮ್ಮಂದು ಕೆಮಿಸ್ಟ್ರಿ ಕೂಡ ಕಿಚನಲ್ಲಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಎಲ್ಲರೂ ಹೇಳಿ ತಿಳಿಸಿ. ಈ ವಿಡಿಯೋ ಸ್ಟಾರ್ಟಿಂಗ್ನಲ್ಲಿ ನಾನು ಶಂಖಪುಷ್ಪ ಹೂವು ನಮ್ಮ ಟೆರೆಸ್ನಲ್ಲಿ ಕಿತ್ಕೊಂಡ್ಬಂದಿದ್ದೆ, ತೋರಿಸಿದ್ನಲ್ಲ ನೋಡಿ, ಅದರದ್ದು ಜ್ಯೂಸ್ ಇದು. ಎಷ್ಟು ಒಳ್ಳೆ ಕಲರ್ ಬಂದಿದೆ. ಇದನ್ನು ಮಾರ್ನಿಂಗ್ ಗ್ಲೋರಿ ಅಂತ ಕೂಡ ಕರೀತಾರೆ. ಇದು ಕೂಡ ತುಂಬ ಹೆಲ್ತ್ಗೆ ಒಳ್ಳೆಯದು. ಇದನ್ನು ಮಿಕ್ಸಿಗೆ ಹಾಕಿ ಇದಕ್ಕೆ ಒಂದು five to six drops of lemon juice ಮತ್ತು ಹನಿ ಸೇರಿಸಿ ಇದನ್ನು ಸೇವಿಸಬೇಕು. ನೋಡಿ, ಕಲರ್ ಕೂಡ ಸೂಪರಾಗಿದೆ. ಇವತ್ತಿನ healthy recipie ನಿಮಗೆಲ್ಲ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching.